ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನವ್ಯೋದ್ಯಮವನ್ನು ಸ್ಥಾಪಿಸಲು ವಿಪುಲವಾದ ಅವಕಾಶಗಳಿವೆ. ಇಂತಹ ನವ್ಯೋದ್ಯಮಗಳನ್ನು ಸ್ಥಾಪಿಸಲು ಆಸಕ್ತರಿಗೆ ವಿಶ್ವದರ್ಶನ ಸೇವಾ ಉದ್ಯಮದ ಪ್ರಕಲ್ಪದ ಪರವಾಗಿ ಅಗತ್ಯ ಸಲಹೆ, ಸಹಕಾರ, ಸೂಕ್ತ ಮಾರ್ಗದರ್ಶನವನ್ನು ನೀಡಲಾಗುವುದು ಎಂದು ವಿಶ್ವದರ್ಶನ ಸೇವಾ ಸಂಸ್ಥೆಯ ಅಧ್ಯಕ್ಷ ಹರಿಪ್ರಕಾಶ್ ಕೋಣೆಮನೆ ಹಾಗೂ ನವ್ಯೋದ್ಯಮ ಮಾರ್ಗದರ್ಶಿಗಳಾದ ಪ್ರವೀಣ್ ಕುಮಾರ್ ಮಾವಿನಕಾಡು ತಿಳಿಸಿದರು. ಯಲ್ಲಾಪುರ ನಗರದಲ್ಲಿ ಸೋಮವಾರ ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿಯನ್ನು ನೀಡಿದರು.
ಎಲ್ಲದನ್ನು ಕ್ಲೈಮ್ ಮಾಡೋಕ್ಕಾಗಲ್ಲ. ಪೇಟೆಂಟಲ್ಲಿ ಬೇರೆ ಬೇರೆ ಟೈಪ್ ಇದೆ. ಡಿಸೈನ್ ಪೇಟೆಂಟ್ ಇದೆ, ಆಮೇಲೆ ಯುಟಿಲಿಟಿ ಪೇಟೆಂಟ್ ಅಂತ ಬೇರೆ ಇದೆ, ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಟ್ರಾನ್ಸ್ಫರ್ ಮಾಡೋದು ಹೇಗೆ, ಇದೆಲ್ಲ. ಮತ್ತು ಟ್ರೇಡ್ ಮಾರ್ಕು ಇದೆಲ್ಲ ನಾವು ಅವರಿಗೆ ಗೈಡ್ ಮಾಡ್ತೀವಿ, Registration process, trade ಮಾರ್ಕ್ದೆಲ್ಲ.
Registration process.
ಆಮೇಲೆ ಅದಕ್ಕಿಂತ ಮೇಯ್ನು ಇನ್ನೊಂದು ಇದೆ, ಸಮಾನ ಮನಸ್ಕ ನವೋದ್ಯಮಿಗಳ ಜೊತೆ ನೆಟ್ವರ್ಕಿಂಗ್ ಅಂತ. ಈಗ ನಾವೊಂದು ಟೀಮ್ ಮಾಡಿದ್ಮೇಲೆ ಇಡೀ ಇಲ್ಲಿ ಈ ಜಿಲ್ಲೆಯಲ್ಲಿ ತುಂಬ ಜನ ಒಂದೇ ಫೀಲ್ಡಲ್ಲಿರೋರು ಸಿಗ್ತಾರೆ. ಒಂದು ಸ್ಕೂಲ್ಗೆ ಯಾಕೆ ಮಕ್ಕಳನ್ನ ಸೇರಿಸ್ತಾರೆ, ಮನೆಯಲ್ಲೇ ಕಲಿಸುವಂಥ ವ್ಯವಸ್ಥೆ ಇದೆ ಈಗಲೂ, ಬಟ್ ಸ್ಕೂಲ್ಗೆ ಯಾಕೆ ಸೇರಿಸ್ತಾರೆ, ಮಕ್ಕಳ ಜೊತೆ ಬೆರೀಲಿ ಅಂತ, ಆವಾಗ ಬೇರೆ ಬೇರೆ ಥರದ್ದು ಕಲಿಬೋದು ಅಂತ. ಅದೇ ರೀತಿ ಇಲ್ಲಿ ಎಲ್ಲ ಸ್ಟಾರ್ಟಪ್ಗಳ ಜೊತೆ ರೆಗ್ಯುಲರ್ ಟಚ್ ಇರೋದ್ರಿಂದ ಅವ್ರವ್ರ ಸಮಸ್ಯೆಗಳನ್ನು ಅವ್ರವರು ಡಿಸ್ಕಸ್ ಮಾಡಿ ಇದು ಮಾಡ್ಕೋಬೋದು, ಆಮೇಲೆ ಸಪೋರ್ಟ್ ಮಾಡ್ಬೋದು. ಯಾವುದೋ ಒಂದು ಸ್ಟಾರ್ಟಪ್ಪು ಇನ್ನೊಂದು ಸ್ಟಾರ್ಟಪ್ಪಿಗೆ ಸಪೋರ್ಟಿವ್ ಆಗಿ ವರ್ಕ್ ಮಾಡುವಂಥದ್ದು ಇರ್ಬೋದು, ಆ ನೆಟ್ವರ್ಕು ಸಿಗುತ್ತೆ ಇಲ್ಲಿ. ಆಮೇಲೆ ಎಲ್ಲೆಲ್ಲಿ ಫಂಡಿಂಗ್ ಇದೆ ಇದಕ್ಕೆ ಒಂದೊಂದು ಬೇರೆ ಬೇರೆ ರೀತಿಯಲ್ಲಿದೆ, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಫಂಡಿಂಗ್ ಇದೆ. ಇಲ್ಲೇ ಉದಾಹರಣೆಗೆ ನಾವು ಇಂಧನ ಸೌರಶಕ್ತಿ ಅಂತೆಲ್ಲ ಹೇಳಿದ್ವಲ್ಲ, ಅದಕ್ಕೆ ಅದಕ್ಕೆ ಬೇರೆ ಇದೆ. ಕ್ರೆಡಲ್ ಅಂತ ಒಂದಿದೆ ಕರ್ನಾಟಕ ಇದರಲ್ಲಿ, ರಿನ್ಯೂಯಬಲ್ ಎನರ್ಜಿ ಡಿಪಾರ್ಟ್ಮೆಂಟ್ ಅಂತ. ಅದೇ ರೀತಿ ಜೈವಿಕ ಇಂಧನ ಇಲಾಖೆ ಅಂತಲೇ ಒಂದಿದೆ ಫಂಡಿಂಗು.
Fund ಫಂಡಿಂಗಲ್ಲಿ ಒಂದು government funding, central government and state government. ಅದರ ಜೊತೆಗೆ ಪ್ರಾಮಿಸಿಂಗ್ ಸ್ಟಾರ್ಟಪ್ಗಳಿದ್ರೆ ಪ್ರೈವೇಟ್ನವರು ಕೂಡ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದನ್ನು ಸೆಗ್ರಿಗೇಟ್ ಮಾಡೋದು, ಅದಾದಮೇಲೆ ಅವರ ಪೊಟೆನ್ಷಿಯಲನ್ನು ಅಸೆಸ್ ಮಾಡೋದು, ಅಸೆಸ್ ಮಾಡಿದ ನಂತರ ಅವರಿಗೆ ಪ್ರಾಪರ್ ಗೈಡೆನ್ಸನ್ನು ಮಾಡೋದು. ಇದು ವಿಶ್ವದರ್ಶನ ವಿಷನ್ ಗ್ರೂಪ್ನ ಒಂದು ಬೇಸಿಕ್ ಆದಂಥ ಐಡಿಯಾ. ಇದಕ್ಕೆ ನಾವೊಂದು ಎಕ್ಸ್ಪರ್ಟ್ಸ್ ಟೀಮ್ ಇದೆ. ಸೊ ಈಗಾಗಲೇ ನಾವು ಅದನ್ನು ಹೇಳಿದ್ದೀವಿ. ನೋಂದಣಿಗೆ ಸಲಹೆಯಿಂದ ಹಿಡಿದು ನವೋದ್ಯಮ ಶಿಬಿರಗಳು ನಾವೀಗ ಗೂಗಲ್ ಫಾರ್ಮನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀವಿ. ತುಂಬ ಎಕ್ಸ್ಪ್ಯಾನ್ಷನ್ ಆಗ್ತಾ ಇದೆ ಮತ್ತು ಉತ್ತರ ಕನ್ನಡದ ಪ್ರಾಡಕ್ಟ್ಗಳಿಗೆ not only in Karnataka, not only in India, outside India there is a huge demand. So ಅದಕ್ಕೆ ಮನೆಯಲ್ಲೇ ಕೂತು ಇವತ್ತು ಸೇಲ್ ಮಾಡುವಂಥ ಆಪರ್ಚುನಿಟಿ ಇದೆ.
ಅವ್ರಿಗೆ ಬೇಕಾಗಿರೋದು ಟೆಕ್ನಿಕಲ್ ಸಪೋರ್ಟ್ ಅಷ್ಟೇ.
ಅಷ್ಟೇ.
ಒಳ್ಳೆ ಉಪ್ಪಿನಕಾಯಿ ಹಪ್ಪಳವನ್ನು ತಯಾರು ಮಾಡಿದ್ದಾರೆ, ಸೇಲ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅವರಿಗೆ. ಸೇಲ್ಸ್ಮನ್ ನೆಟ್ವರ್ಕ್ ಮಾಡೋಕ್ಕೆ ಅವ್ರ ಹತ್ರ ಹಣ ಇಲ್ಲ, ಅದರ ಅವಶ್ಯಕತೆ ಇಲ್ಲ ಇವತ್ತು ಇವತ್ತಿನ ಟೆಕ್ನಾಲಜಿಯಲ್ಲಿ.
ಮಾರ್ಕೆಟ್ನ ಮಾರ್ಕೆಟ್ನ ಸಮಸ್ಯೆಗಳು ಎಲ್ಲಿ ಮಾರ್ಕೆಟ್ ಇದೆ,
ನೀವು ನೀವು ಪ ಅದನ್ನು ಪ್ಯಾಕಿಂಗ್ ಮಾಡಿ ಪಾರ್ಸಲ್ ಮಾಡೋ ಕೆಪಾಸಿಟಿ ನಿಮಗಿದ್ರೆ ನಿಮಗೆ ಮಾರ್ಕೆಟ್ ನಿಮಗೆ ಇದೆ.
ಮಾರ್ಕೆಟ್ ನೀವು ತೋರಿಸ್ತೀರ.
ನೆಕ್ಸ್ಟ್ ಬರೋದು ಪ್ರವಾಸೋದ್ಯಮ, ವಿಶೇಷವಾಗಿ ಹೋಮ್ ಸ್ಟೇ, ರೆಸಾರ್ಟ್ಗಳು, ಪ್ಯಾಕೇಜ್ ಟೂರಿಂಗ್ ಫೆಸಿಲಿಟಿ, ಇದನ್ನು ಕೊಡೋದಕ್ಕೆ ತುಂಬ ದೊಡ್ಡ ಅಪಾರ್ಚುನಿಟಿ. ಇದೆರಡು ನಾವು ಐಡೆಂಟಿಫೈ ಮಾಡಿರೋದು. ಇದು ಬಿಟ್ಟು ತುಂಬ ಬೇರೆ ಬೇರೆ ಆಕ್ಟಿವಿಟೀಸ್ ಇದೆ ಉತ್ತರ ಕನ್ನಡದಲ್ಲಿ. ಅವರನ್ನು ಅಸೆಸ್ ಮಾಡಿ ಅವ್ರಿಗೆ ಬೇಕಾದಂಥ ಎಲ್ರಿಗೂ ಎಲ್ಲ ಸರ್ವಿಸ್ ಸಪೋರ್ಟ್ ಬೇಕಾಗ್ಲಿಕ್ಕಿಲ್ಲ.
ವಿಶ್ವದರ್ಶನ ನವೋದ್ಯಮ ಸೇವಾದಿಂದ ಮಾಡ್ತಾ ಇರೋ ಇನಿಷಿಯೇಟಿವ್ದು ಈಗಾಗಲೇ ಹೇಳ್ದಂಗೆ ಮಾರ್ಗದರ್ಶನ ಸಕ್ಸಸ್ ಆಗೋದಕ್ಕೆ ಒಂದು ಮಾರ್ಗದರ್ಶನ ಕೊಡೋದಕ್ಕೆ ಇಲ್ಲೇ ಒಂದು ಸೆಂಟರ್ ಮಾಡಿ ಕಂಟಿನ್ಯೂಸ್ ನಾವು ಅಂದ್ಕೊಂಡಿರೋದು ಒಂದು ಒಬ್ಬರು ನಾವೀಗ ಆಲ್ರೆಡಿ ಅದನ್ನು ಗೂಗಲ್ ಫಾರ್ಮ್ ರೆಡಿ ಮಾಡಿದ್ದೀವಿ. ಅವರು ಅಪ್ಲಿಕೇಶನ್ನ ಹಾಕ್ಬೋದು, ಡೀಟೇಲ್ ಆಗಿ ಅವ್ರದ್ದು ಏನಿದೆ, ಯಾವ ಏನು ಐಡಿಯಾ ಇದೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಈಗಾಗಲೇ ಸ್ಟಾರ್ಟ್ ಆಗಿದೆಯಾ ಇಲ್ವಾ, ಇನ್ನೂ ಸ್ಟಾರ್ಟ್ ಮಾಡಬೇಕು ಅಂತಿದ್ದಾರೆ, ಎಲ್ಲದನ್ನು ಡೀಟೇಲ್ ಆಗಿ ಅವರು ನಮಗೆ ಅಪ್ಲೈ ಮಾಡಿದ್ರೆ ನಾವು ಅವ್ರನ್ನ ಸೆಲೆಕ್ಟ್ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಮೂರು ವರ್ಷ ನಾವು ಅವ್ರ ಹ್ಯಾಂಡ್ ಹೋಲ್ಡಿಂಗ್ ಮಾಡಬೇಕು ಅಂತ. ಮೂರು ವರ್ಷ, ಮೂರರಿಂದ ನಾಲ್ಕು ವರ್ಷ ಆದರೂ ಆಗ್ಬೋದು. ಅವ್ರನ್ನ ಜೊತೆಗೆ ಇಟ್ಕೊಂಡು ಅವ್ರದ್ದು ಏನೇ ಸಮಸ್ಯೆ ಇದ್ದರೂ ನಾವು ಒಂದು ಟೀಮ್ ಅಂತ ಅವ್ರನ್ನು ನಮ್ಮ ಟೀಮಲ್ಲಿ ಸೇರಿಕೊಂಡಂಗೆ ನಮ್ಮದೇ ಒಂದು ಟೀಮ್ ಥರ ಮಾಡಿಕೊಂಡು ಮಾಡೋವಂಥದ್ದು. ಅದಕ್ಕೆ ಮೇಯ್ನ್ ಕಾರಣ ನಾನು ಈಗಾಗಲೇ ಹೇಳಿದೆ, ಇಲ್ಲಿ ಒಂದು ಪ್ರಕೃತಿ ಸಂಪತ್ತು ಚೆನ್ನಾಗಿದೆ, ಮತ್ತು ಸೃಜನಶೀಲತೆ ಇಲ್ಲಿ ಎಲ್ಲ ಡಿಸ್ಟಿಕ್ಕಿಂತ ಚೆನ್ನಾಗಿದೆ. ಇಲ್ಲಿ ಟೂರಿಸ್ಟು ಇದು ಮಾಡ್ಬೋದು, ಅದರಲ್ಲಿ ಆಹಾರ ಉತ್ಪನ್ನ, ಆಹಾರ ಸಂಸ್ಕರಣೆ ಇದೆಲ್ಲ ಸ್ವಲ್ಪ ಜಾಸ್ತಿ, ಅಂದರೆ ಡಿಫ್ರೆಂಟ್ ಇದಿದೆ ಇಲ್ಲಿ, ಅವಕಾಶ ಇದೆ, ಡಿಮ್ಯಾಂಡ್ ಇದೆ ಬೇರೆ ಬೇರೆ ಕಡೆ. ಅದನ್ನು ಮಾಡ್ಬೋದು. ಆನ್ಲೈನಲ್ಲಿ ಸೇಲ್ ಮಾಡೋದಿರ್ಬೋದು ಅಥವಾ ಆಫ್ಲೈನೇ ಇರ್ಬೋದು, ಬಟ್ ಡಿಮ್ಯಾಂಡ್ ಇದೆ. ಎಷ್ಟೋ ಕಡೆ ನಮ್ಮ ಮೈಸೂರು, ಬೆಂಗಳೂರು ಎಲ್ಲ ಉತ್ತರ ಕನ್ನಡದ್ದು ಫುಡ್ ಫೆಸ್ಟ್ ಅಂತಲೇ ತುಂಬ ಜೋರಾಗಿ ನಡೆಯುತ್ತೆ. ಆಗ ಹುಡ್ಕೊಂಡು ಬರ್ತಾರೆ, ಮೂರು ದಿವಸ ಎರಡು ದಿವಸ ಇದ್ದರೆ ತುಂಬ ರಶ್ ಇರುತ್ತೆ. ಆಮೇಲೆ ಕೃಷಿ ತಂತ್ರಜ್ಞಾನ, ತೋಟಗಾರಿಕೆ ಇದರಲ್ಲೂ ಕೂಡ ಇದು ಉತ್ತರ ಕನ್ನಡ ಸ್ವಲ್ಪ ಮುಂದುವರೆದಿದೆ, ಜಾಸ್ತಿ ಇನೋವೇಷನ್ಸು ಆಗ್ತಾ ಇರುತ್ತೆ. ಶಿಕ್ಷಣ ಮತ್ತು ಆರೋಗ್ಯ, ಜೈವಿಕ ಇಂಧನ, ಸೌರಶಕ್ತಿ ಮತ್ತು ಮಾರ್ಕ್ ಮಾರುಕಟ್ಟೆ ವ್ಯವಸ್ಥೆ, ಇದನ್ನು ನಾವು ಆದ್ಯತಾ ವಲಯ ಅಂತ ಇಟ್ಕೊಂಡಿದ್ದೀವಿ ಈ ಜಿಲ್ಲೆಗೆ, ಈ ಜಿಲ್ಲೆಗೆ ಸಂಬಂಧಪಟ್ಟಾಗೆ. ಇದು ಬಿಟ್ಟು ಕೂಡ ನಾವೇನು ಅದನ್ನು ತೆಗೆದುಹಾಕೋದಿಲ್ಲ, ಬಟ್ ಇದು ಆದ್ಯತೆ ಅಂತ. ಇಲ್ಲಿ ನಮಗೆ ಇಲ್ಲಿ ಯಾರು ನಮ್ಮ ಸಪೋರ್ಟ್ ಕೇಳಿಕೊಂಡು ಅಪ್ಲೈ ಮಾಡ್ತಾರೆ, ಅವರಿಗೆ ನವೋದ್ಯಮ ನೋಂದಣಿಗೆ ಬೇಕಾದ ಅಗತ್ಯ ಸಲಹೆ ಮತ್ತು ಸಹಕಾರ ಅಂತ ಅಂದರೆ ಅದೇ ಇವಾಗ.
ಸುದ್ದಿಗೋಷ್ಠಿಯಲ್ಲಿ ವಿಶ್ವದರ್ಶನ ಸೇವಾ ಉದ್ಯಮ ಪ್ರಕಲ್ಪದ ಸಂಯೋಜಕರಾದ ಸತೀಶ್ ಹೆಬ್ಬಾರ್, ಸುಬ್ರಹ್ಮಣ್ಯ ಮಾನಿಗದ್ದೆ ಹಾಗೂ ಶಿಕ್ಷಣ ಸಂಸ್ಥೆಯ ಸಿಇಒ ಅಜಯ್ ಭಾರತೀಯ ಉಪಸ್ಥಿತರಿದ್ದರು. ಜಿಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.